ಇವತ್ತು ಹೈಕೋರ್ಟು ಮೂಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಕರಣವನ್ನು ದಾಖಲಿಸಿ ವಿಚಾರಣೆಗೆ ಗುರಿಪಡಿಸಬೇಕು ಅಂತ ಹೇಳಿ ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನು ಮಾಡಿಕೊಟ್ಟಿದೆ ಈ ಹಿನ್ನೆಲೆಯಲ್ಲಿ ತಕ್ಷಣಕ್ಕೆ ಸಿದ್ದರಾಮಯ್ಯ ಸಾಹೇಬರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಒಳ್ಳೆಯ ಮೇಲ್ಪಂಥಿಯನ್ನು ಹಾಕ್ಕೊಡ್ಬೇಕು ಹೇಳಿ ಅವ್ರನ್ನ ನಾನು ಕೇಳ್ಕೊಳ್ತೀನಿ ನಾನು ಡೇ ಒನ್ನಿಂದಲೂ ಹೇಳಿದೆ ಸಿದ್ದರಾಮಯ್ಯವರಿಗೆ ನೀವು ನಿಮ್ಮ ಪತ್ನಿಯ ಹೆಸರಿನಲ್ಲಿ ಅಕ್ರಮವಾಗಿ ಪಡ್ಕೊಂಡಿರುವಂಥ ಹದಿನಾಲ್ಕು ಸೈಟ್ಗಳನ್ನು ಸರೆಂಡರು ಮಾಡಿ ತನಿಖೆಗೆ ಆದೇಶ ಮಾಡಿ ಅಂತ ಗಿಳಿ ಹೇಳ್ದಂಗೆ ಹೇಳಿದೆ ಸಿದ್ದರಾಮಯ್ಯವ್ರು ಕೇಳಿಸ್ಕೊಳ್ಳಿಲ್ಲ ಅವರು ಸು ಅವರ ಸುತ್ತಮುತ್ತ ಇರುವಂತಹ ತಿಳಿಗೇಡಿಗಳು ಕೊಟ್ಟಂತಹ ಸಲಹೆಯನ್ನೇ ಅವರು ನಂಬಿ ಕೂತ್ಕೊಂಡ್ರು ಹಾಗಾಗಿ ಅವ್ರಿಗೆ ಈ ಪರಿಸ್ಥಿತಿ ಹೊತ್ತು ಬಂದಿದೆ ಒಂದು ವೇಳೆ ಅವತ್ತೇ ಅವರು ಹದಿನಾಲ್ಕು ಸೈಟನ್ನು ಸರೆಂಡ್ರ್ ಮಾಡಿದ್ದರೆ ಎಲ್ಲ ಪಕ್ಷದಲ್ಲಿರುವಂಥ ಎಲ್ಲ ಕಳ್ಳರು ಸಿಗಾಕೊಳ್ತಿದ್ರು ಸಿದ್ದರಾಮಯ್ಯವ್ರಿಗೆ ಒಬ್ಬರಿಗೆ ಕಳಂಕ ಅಲ್ಲ ಎಲ್ಲ ಕಳ್ಳರು ಸಿಗಾಕೊಳ್ತಿದ್ರು ಅವ್ರ ಚೇರು ಉಳಿದಿರ್ತಾ ಇತ್ತು ಕಳಂಕದಿಂದಲೂ ತಪ್ಪಿಸ್ಕೊಳ್ತಾಯಿದ್ರು ಆದರೆ ಸಿದ್ದರಾಮಯ್ಯವರಿಗೆ ನಾನು ಹೇಳಿದಂಥ ಕಿವ ಮಾತು ಅವರಿಗೆ ಅರ್ಥವಾಗಲಿಲ್ಲ ಆ ಹದಿನಾಲ್ಕು ಸೈಟಿಗೋಸ್ಕರವಾಗಿ ಇವತ್ತು ಮುಖ್ಯಮಂತ್ರಿ ಸ್ಥಾನವನ್ನೇ ಕಳ್ಕೊಡುವಂತಹ ಪರಿಸ್ಥಿತಿಯನ್ನು ಅವರ ಸ್ವಯಂಕೃತ ಅಪರಾಧದಿಂದ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಹಾಗಾಗಿ ದಯವಿಟ್ಟು ಇನ್ನು ಮುಂದನ್ನು ವಿಳಂಬ ಮಾಡಬೇಡಿ ತಕ್ಷಣಕ್ಕೆ ರಾಜೀನಾಮೆಯನ್ನು ಕೊಡಿ ಸರ್ ನೀವು ಚೇರಿಗೆ ಅಂಟ್ಕೊಂಡು ಹೇಮಂತ್ ಸೊರೇನು ಜಾರ್ಖಂಡದ ಹೇಮಂತ್ ಸೊರೇನ್ ಇರ್ಬೋದು ಅಥವಾ ಡೆಲ್ಲಿಯ ಅರವಿಂದ್ ಕೇಜ್ರಿವಾಲ್ ಆದಿಯನ್ನು ಕೂಡ ಹಿಡಿಬೋದು ಅವರು ನಿಮ್ಮ ಮುಂದೆ ಬಂದಂತಹ ನೆನ್ನೆ ಬಂದ ಮೊನ್ನೆ ಬಂದಂತಹ ರಾಜಕಾರಣಿಗಳು ಅವರ ಹತ್ರ ಯಾವ ಮೌಲ್ಯಯುತ ರಾಜಕಾರಣದ ಯಾವ ಹಿನ್ನೆಲೆಯೂ ಅವರಿಗಿಲ್ಲ ಆದರೆ ನಿಮ್ಮನ್ನು ನಾವು ಸೈದ್ಧಾಂತಿಕವಾಗಿ ವಿರೋಧಿಸಿದ್ರೂ ಕೂಡ ಬಡವರ ಬಗ್ಗೆ ಕಾಳಜಿ ಇಟ್ಕೊಂಡಿರುವಂತಹ ಒಬ್ಬ ಮೌಲ್ಯಯುತ ರಾಜಕಾರಣಿ ಅಂತ ಹೇಳಿ ನಾವು ಖಂಡಿತ ನಾವು ಒಪ್ಕೊಳ್ತೀವಿ ಹಾಗಾಗಿ ನೀವು ಹೇಮಂತ್ ಸೊರೇನು ಮತ್ತು ಅರವಿಂದ್ ಕೇಜ್ರಿವಾಲ್ ಅಂತಹ ಕಳಪೆ ರಾಜಕಾರಣಿಗಳನ್ನು ನೀವು ಅನುಸರಿಸಬೇಡಿ ಇನ್ನೂ ನಿಮ್ಮ ಹತ್ರ ಆ ಮೌಲ್ಯಯುತ ರಾಜಕಾರಣ ಇದೆ ಅನ್ನೋದನ್ನು ಸಾಬೀತು ಮಾಡೋದಕ್ಕೋಸ್ಕರವಾಗಿ ತಕ್ಷಣಕ್ಕೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೊಟ್ಟು ನೀವು ವಿಚಾರಣೆ ಎದುರಿಸಿ ಸರ್ಕಾರದ ಯಾವುದೇ ಒಂದು ಏಜೆನ್ಸಿಗಳ ಮುಖಾಂತರನೇ ಅದು ವಿಚಾರಣೆ ನಡೀತದೆ ಆದಷ್ಟು ಒಂದು ತನಿಖೆಯನ್ನು ಮುಗಿಸಿ ಒಂದು ವೇಳೆ ನೀವು ಕಳಂಕಿತರಲ್ಲ ಅಂತಂದರೆ ವಾಪಸ್ಸು ನೀವು ಚೇರಿಗೆ ಬರ್ಬೋದು ಆದರೆ ಇವತ್ತು ನೀವು ಚೇರಿಗೆ ಅಂಟ್ಕೊಂಡ್ರೆ ನಿಮ್ಮ ನಲವತ್ತೈದು ವರ್ಷಗಳ ರಾಜಕೀಯ ಜೀವನ ಏನಿದೆ ಅದು ಕಳಂಕದೊಂದಿಗೆ ಅಂತ್ಯವಾಗುತ್ತೆ ಹಾಗಾಗಿ ಅಂತಹ ಒಂದು ಕಳಂಕಯುತ ಅಂತ್ಯಕ್ಕೆ ನೀವು ದಾರಿ ಮಾಡಿಕೊಡ್ಬೇಡಿ ಅಂತ ನಾನು ಸಿದ್ದರಾಮಯ್ಯ ಸಾವ್ರಲ್ಲಿ ಕೇಳ್ಕೊಳ್ತೀನಿ ಸುಪ್ರೀಂಕೋರ್ಟಲ್ಲಿ ಕೋರ್ಟಲ್ಲಿ ಹೋಗ್ಬೋದು ಇವತ್ತು ಹೈಕೋರ್ಟಲ್ಲೂ ಕೂಡ ಇದ್ರ ಬಗ್ಗೆ ಕೂಲಂಕಷವಾಗಿ ತನಿಖೆಯನ್ನು ಮಾಡಿ ಸಾಕ್ಷ್ಯಗಳನ್ನು ಪರಿಶೀಲಿಸಿ ಹೈಕೋರ್ಟ್ ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಟ್ಟಿರೋದು ಸುಪ್ರೀಂ ಕೋರ್ಟಿಗೆ ನೀವು ಹೋಗ್ಬೋದೇ ಅಲ್ಲೂ ಕೂಡ ಒಂದಷ್ಟು ದಿನ ಕೇಸನ್ನು ನಡೆಸ್ಬೋದು ಆದರೆ ನೈತಿಕವಾಗಿ ನೀವು ತಗೊಂಡಿರುವಂಥದ್ದು ತಪ್ಪು ಅನ್ನೋದು ನಿಮಗೆ ಗೊತ್ತಿದೆ ಅಕ್ರಮವಾಗಿ ಹದಿನಾಲ್ಕು ಸೈಟ್ ಪಡ್ಕೊಂಡಿದ್ದೀರಿ ಅನ್ನೋದು ನಿಮ್ಮ ಅಂತರಾತ್ಮಕ್ಕೆ ಗೊತ್ತಿದೆಯಲ್ವ ಇನ್ನಾದ್ರೂ ಕೂಡ ನಿಮ್ಮ ಅಂತರಾಳದ ಮಾತನ್ನು ಕೇಳಿಕೊಂಡು ಅದಕ್ಕೆ ಹೈಕೋರ್ಟ್ ಕೊಟ್ಟಿರುವಂಥ ತೀರ್ಪಿನ ಹಿನ್ನೆಲೆಯಲ್ಲಿ ಅದಕ್ಕೆ ಬಾಕಿ ರಾಜೀನಾಮೆನೂ ಕೊಡಿ ಅಂತ ಕೇಳ್ಕೊಡ್ತೀನಿ ರಾಜಕಾರಣದಲ್ಲಿ ಶತ್ರುಗಳು ಯಾವಾಗಲೂ ಅಕ್ಕಪಕ್ಕದಲ್ಲೇ ಇರ್ತಾರೆ ಆಯಿತಾ ನಾನೊಬ್ಬ ಸಂಸದನಾಗಿದ್ದವನು ನನಗೂ ಕೂಡ ಅನುಭವಕ್ಕೆ ಬಂದಿದೆ ಅದು ಶತ್ರುಗಳು ಯಾವತ್ತೂ ಕೂಡ ಬಿ ಜೆ ಪಿಲಿರೋಲ್ಲ ಜೆ ಡಿ ಎಸ್ಸಲ್ಲಿ ಇರೋಲ್ಲ ಶತ್ರುಗಳು ಸಿದ್ದರಾಮಯ್ಯವ್ರ ಶತ್ರುಗಳು ಕಾಂಗ್ರೆಸ್ನಲ್ಲೇ ಇರ್ತಾರೆ ಹಾಗಾಗಿ ಆ ಶತ್ರುಗಳ ಮಾತನ್ನೆಲ್ಲ ಕೇಳಕ್ಕೆ ಹೋಗ್ಬೇಡಿ ನಿಮ್ಮ ಪಕ್ಕದಲ್ಲಿ ನಿಮ್ಮ ಜೊತೆ ಇದ್ದೀವಿ ನಿಮ್ಮ ಜೊತೆ ಇದ್ದೀವಿ ಅಂತ ಯಾರ್ಯಾರು ಹೇಳ್ತಿದಾರೆ ಯಾರೂ ನಂಬಬೇಡಿ ಅವರೆಲ್ಲರಿಗಿಂತಲೂ ಒಳ್ಳೆಯ ರಾಜಕೀಯ ಜೀವನವನ್ನು ನಡೆಸಿದಂಥವ್ರು ನೀವು ದಯವಿಟ್ಟು ರಿಸೈನ್ ಮಾಡಿ ಒಳ್ಳೆ ಮೇಲ್ಪಂಕ್ತಿನ ಹಾಕೊಡ್ತೀವಿ